ಇವತ್ತಿನ ಇಡೀ ಕಾರ್ಯಕ್ರಮವನ್ನ ಲೈವ್ ಆಗಿ ಜಾಲತಾಣದಲ್ಲಿ ಬಿಟ್ಟಿರುವಂಥ ACS Kadakol ಚಾನಲ್ನ, ಯೂಟ್ಯೂಬ್ ಚಾನಲ್ನ ಮುಖ್ಯಸ್ಥರು, ಅವರ ಹೆಸರು ಗೊತ್ತಿಲ್ಲ ನನಗೆ, ದಯಮಾಡಿ ಅವರು ವೇದಿಕೆಗೆ ಬರಬೇಕಾಗಿ. ಅಂಬರೀಷ್ ದೊರೆ ಕಡಕೋಳ್ ಅವರು ದಯಮಾಡಿ ಬಂದು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಎಲ್ಲೇ ಇದ್ರು. ಹಾಗೇನೆ ಅನೇಕ ನಮ್ಮ ಪಾರಂಪರಿಕ ವೈದ್ಯರ ಕಾರ್ಯಕ್ರಮಗಳಿಗೆ ರಾಜ್ಯಾದ್ಯಂತ ಪತ್ರಿಕಾ ಮಾಧ್ಯಮದ ಮುಖಾಂತರ ಬಿತ್ತರಿಸರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಆಯ್ತು. ಕಳ್ಸಿ, ಕಳ್ಸಿ. ತಡ್ರಿ, ತಡ್ರಿ.
ಮತ್ತೊಂದು.